ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತ ಹೇಳಿದರೆ, WhatsApp ಒಂದು ಸೀಕ್ರೆಟ್ Setting ಇದೆ. ಸೊ ಆ ಸೀಕ್ರೆಟ್ Setting ಏನು ಅಂತ ನಾನು ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಆ ಸೀಕ್ರೆಟ್ Setting ಏನಪ್ಪ ಅಂತ ಹೇಳಿದರೆ, ನೀವು ಟೈಪ್ ಮಾಡ್ತೀರಲ್ಲ, ಸೊ ಟೈಪ್ ಮಾಡಿದಾಗ ನೀವು ಡೈರೆಕ್ಟಾಗಿ ಸೆಂಡ್ ಮಾಡಲಿಕ್ಕೆ ಟೈಪ್ ಬಾಕ್ಸ್ ಮೊದಲು ಒಂದು ಗ್ರೀನ್ ಕಲರ್ ಸಿಂಬಲ್ ಇರುತ್ತೆ. ಸೊ ಅದನ್ನು ನೀವು ಕ್ಲಿಕ್ ಮಾಡೋ ಮೂಲಕ ನೀವು ಸೆಂಡ್ ಮಾಡ್ಬೋದು. ಸೊ ಇನ್ನೊಂದು ಟ್ರಿಕ್ ಏನಪ್ಪ ಅಂತ ಹೇಳಿದರೆ, ಸೊ ನೀವು ಕೀಬೋರ್ಡ್ ಮೂಲಕ ಟೈಪ್ ಮಾಡಿದಾಗ ಕೀಬೋರ್ಡ್ ಮೂಲಕನೇ ನೀವು ಆ ಒಂದು ಮೆಸೇಜ್ ಟೈಪ್ ಮಾಡಿರೋ ಅಂಥ ಮೆಸೇಜನ್ನು ನೀವು ಸೆಂಡ್ ಮಾಡ್ತಕ್ಕಂಥದ್ದು. ಸೊ ಆ ಒಂದು Setting ಹೇಗೆ ಎನೇಬಲ್ ಮಾಡೋದು ಅಂತ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದರೆ ಈ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಏನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ಸೊ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಮಾಡೋಣ.
We make the strings
louder.
ನೋಡಿ ಸ್ನೇಹಿತರೆ, ನಾನು ಈಗ ನನ್ನ ಮೊಬೈಲ್ನ ಒಂದು ಸ್ಕ್ರೀನ್ ರೆಕಾರ್ಡನ್ನು ನಾನು ಆನ್ ಮಾಡ್ಕೊಂಡಿದ್ದೇನೆ. ಸೊ ಈಗ ಎಲ್ಲರ ಮೊಬೈಲಲ್ಲೂ ಹೋಗಿ WhatsApp ಇರಲೇಬೇಕು. ಸೊ WhatsApp ಇಲ್ಲದೆ ಏನು ಕೆಲಸ ಇಲ್ಲ. ಸೊ ಅದರಲ್ಲಿ ಈಗಿನ ಜನ್ರೇಷನ್ ಅಂಕರು ಎಲ್ಲ WhatsApp ಲ್ಲೇ ಮಾಡ್ತಿದ್ದಾರೆ. ಚಾಟಿಂಗ್, ವಿಡಿಯೋ ಕಾಲ್ಸ್ ಹಾಗೆಲ್ಲ ಇಂಥವುಗಳನ್ನೆಲ್ಲ WhatsApp ಮೂಲಕನೇ ಮಾಡ್ತಿದ್ದಾರೆ. ಸೊ ಈ WhatsApp ಲ್ಲಿ ಏನಪ್ಪ ಅಂದರೆ ಅಂಥ ಸೀಕ್ರೆಟ್ ಒಂದು Setting ಏನಪ್ಪ ಅಂತೇಳಿ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಬನ್ನಿ ನಾವು ಈಗ ಡೈರೆಕ್ಟಾಗಿ ಒಂದು ಈ WhatsApp ಗೆ ಹೋಗೋಣ. ಸೊ ಈ WhatsApp ಲ್ಲಿ ನಮ್ಮದು ಇದೊಂದು ಚಾಟ್ ಲಿಸ್ಟ್ ಬರ್ತವೆ. ಸೊ ಆ ಚಾಟ್ ಲಿಸ್ಟಲ್ಲಿ ನಾವು ಒಬ್ಬರದ್ದು ಪ್ರೊಫೈಲನ್ನು ಓಪನ್ ಮಾಡ್ಕೋತೇವೆ. ಸೊ ಈಗ ನೀವು ನೋಡ್ತಿರ್ಬೋದು. ಸೊ ಈ ಒಂದು ಇದರಲ್ಲಿ ನಾನು ಹಾಯ್ ಅಂತ ಟೈಪ್ ಮಾಡಿದಾಗ ಸೊ ಈ ಒಂದು ಗ್ರೀನ್ ಕಲರ್ ಸಿಂಬಲ್ ತೋರಿಸ್ತಾ ಇದೆಯಲ್ಲ, ಸೊ ಈ ಒಂದು ಗ್ರೀನ್ ಕಲರ್ ಸಿಂಬಲನ್ನು ಇನ್ನೊಂದು ಥರ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಮೆಸೇಜ್ ಸೆಂಡ್ ಆಗುವಂಥದ್ದು. ಸೊ ಈಗ ಅದು ಆಗೋದಿಲ್ಲ ಅಂತ ಹೇಳಿದರೆ, ಸೊ ಈಗ ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ, ಈಗ ಟೈಪ್ ಮಾಡಿ ಆದ ನಂತರ ಅದನ್ನು ಕ್ಲಿಕ್ ಮಾಡಬೇಕಾದ್ರೆ, ಸೊ ಇದು ಆದರೂ ಆಗ್ತದೆ, ಇಲ್ಲಾಂದ್ರೂ ಆಗ್ತದೆ. ನಾನು ಇನ್ನೊಂದು ಸೆಟ್ಟಿಂಗನ್ನು ತಿಳಿಸ್ಕೊಡ್ತೀನಿ. ಸೊ ಈ ಕೀಬೋರ್ಡ್ ಮೂಲಕನೇ ನೀವು ಒಂದು ಯಾವ ಥರ ಒಂದು ನೋಡಬೇಕಪ್ಪ ಅಂತ ಹೇಳಿದರೆ, ಸೊ ಈ ಒಂದು ಎಂಟರ್ ಬಟನ್ ಕಾಣಿಸ್ತಾ ಇದೆಯಲ್ಲ ಬ್ಲೂ ಕಲರು, ಸೊ ಆ ಬ್ಲೂ ಕಲರ್ ಬಟನ್ನಲ್ಲೇ ನೀವು ಸೆಂಡ್ ಮಾಡುವಂಥದ್ದು. ಸೊ ಈಗ ಹಾಯ್ ಅಂತ ಮಾಡಿದಕ್ಕೆ ಈಗ ಟೈಪ್ ಬಾಕ್ಸ್ ಪಕ್ಕದಲ್ಲಿ ಒಂದು ಗ್ರೀನ್ ಕಲರ್ ಸಿಂಬಲ್ ಒತ್ತಿದಾಗ ಅದು ಮೆಸೇಜ್ ಸೆಂಡ್ ಆಗ್ತದೆ. ಸೊ ಈಗ ನಾನು ತಿಳಿಸ್ಕೊಡುವಂಥ Setting ಏನಪ್ಪ ಅಂತ ಹೇಳಿದರೆ, ಈ ಒಂದು ಎರೋ ಮಾರ್ಕಲ್ಲಿ ಬರಬೇಕು, 3 ಡಾಟ್ ರೂಲ್ ಇರುತ್ತಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೆಟ್ಟಿಂಗಲ್ಲಿ ಬರಬೇಕು. ಸೊ ಸೆಟ್ಟಿಂಗಲ್ಲಿ ಬಂದಾಗ ನೀವು ಇಲ್ಲಿ ಒಂದು ಐದನೇ ಆಪ್ಷನ್ ಇರುತ್ತಲ್ಲ, ಸೊ ಐದನೇ ಆಪ್ಷನ್ ಚಾರ್ಟ್ ಲಿಸ್ಟ್ ಅಂತೇಳಿ ಬರ್ತದಲ್ಲ, ಸೊ ಇದು ಚಾರ್ಟ್ಸ್, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡಾಗ ಸೊ ಇಲ್ಲಿ ನೋಡ್ತಿರ್ಬೋದು, ಎಂಟರ್ is send ಅಂತ ಬಂದಿದೆ. ಸೊ ಅದ್ರ ಕೆಳಗಡೆ enter keys will send your message ಅಂತ ಬಂದಿದೆ. ಸೊ ಈ ಒಂದು ಸೀಕ್ರೆಟ್ Setting ಇದನ್ನ ಎನೇಬಲ್ ಮಾಡ್ಕೊಳ್ಳಿ. ಸೊ ಇದನ್ನ ಎನೇಬಲ್ ಮಾಡ್ಕೊಂಡ ನಂತರ ತೋರಿಸ್ತೇನೆ ನಿಮಗೆ ಯಾವ ಥರ ಒಂದು ಸಿಂಬಲ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾನು ಎನೇಬಲ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟ್ ಮತ್ತೆ ಬ್ಯಾಕ್ ಹೋಗ್ತೀನಿ ನಾನೀಗ. ಸೊ ಈಗ ಬ್ಯಾಕ್ ಬಂದ್ಬಿಟ್ಟು ನಾನು ಮತ್ತೆ ನಾನು ಪ್ರೊಫೈಲ್ ಓಪನ್ ಮಾಡಿಕೊಂಡು ಸೊ ಇಲ್ಲಿ ಟೈಪ್ ಮಾಡ್ತೇನೆ. ಸೊ ಇಲ್ಲಿ ನೋಡ್ಬೋದು ನೀವು ಹಾಯ್ ಅಂತೇಳಿ ಇಲ್ಲಿ ಸಹ ಇದನ್ನ ಮಾಡ್ಬೋದು. ಮತ್ತು ಅದು ಬಿಟ್ಟರೆ ಅಂದರೆ ಇಲ್ಲಿ ಸಹ ಕೆಳಗೂ ಸಹ ಸೆಂಡ್ ಮಾಡ್ಬೋದು. ಈಗ ಕೆಳಗಡೆ ಕ್ಲಿಕ್ ಮಾಡ್ಕೊಂಡಾಗ ಸೆಂಡ್ ಆಗ್ತದೆ, ಇಲ್ಲಿ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಸೆಂಡ್ ಆಗ್ತದೆ. ಸೊ ಈ ಥರ ಒಂದು ಸೆಟ್ಟಿಂಗನ್ನು ಆನ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲಲ್ಲಿ. ಸೊ ನಿಮ್ಗೆ ಗೊತ್ತಿಲ್ಲ ಆದ ಫ್ರೆಂಡ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ. ಸೊ ಇದನ್ನು ಶೇರ್ ಮಾಡೋ ಮೂಲಕ ಅವ್ರಿಗೂ ಸಹ ಹೇಳಿಕೊಡಿ, ಯಾಕಂದರೆ ಲಾಂಗ್ ಟೈಪಿಂಗ್ ಮಾಡ್ತಿರೋರಿಗೆ ತುಂಬಾ ಹೆಲ್ಪ್ ಆಗ್ಬೋದು. ಸೊ ಇದನ್ನೆಲ್ಲ ಟೈಪಿಂಗ್ ಮಾಡಿಬಿಟ್ಟು ಡೈರೆಕ್ಟ್ ಸೆಂಡ್ ಮಾಡ್ಬೋದು. ಸ್ಪೀಡ್ ಟೈಪಿಂಗ್ ಮಾಡೋರ್ಗೂ ಸಹ ಇದು ಹೆಲ್ಪ್ ಆಗ್ತದೆ. ಸೊ ಈ ವಸ್ತು ಅಂತ ನಮಗೆ ಕಾಮೆಂಟ್ ಮಾಡಿ, ಕಾಮೆಂಟ್ ಮೂಲಕ ತಿಳಿಸಿ. ಸೊ ಹಾಗೆ ಇಂಥದ್ದೇ ಒಂದು ಟ್ರಿಕ್ ಆ್ಯಂಡ್ ಟಿಪ್ಸ್ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಈ ವಿಡಿಯೋವನ್ನು ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.